Hi guys, welcome to my YouTube channel Usha Ashok Gowda. ನಾವಿವತ್ತು ಹೋಗ್ತಾ ಇದ್ದೀವಿ ಧರ್ಮಸ್ಥಳ. ನಮ್ಮನೇಲಿ ಹೇಳ್ತಾಯಿದ್ರು ಧರ್ಮಸ್ಥಳ ನನಗೆ ಕರ್ಕೊಂಡು ಹೋಗೋದೇ ನಿನ್ನ ಲಗೇಜ್ ಒರ್ಸೋಕ್ಕೆ ಅಂತ. ಹಾಗಾಗಿ ನಾಗಾಡ್ಕೊಂಡು ನಾವೀಗ ಧರ್ಮಸ್ಥಳ ಡೈರೆಕ್ಟ್ ಬಸ್ ಸಿಕ್ಕಿದೆ ನೋಡಿ ಫ್ರೆಂಡ್. ನನಗೆ ಉಚಿತ ಖಚಿತ ಅಂತ ಫ್ರೀಯಾಗಿ ನಮ್ಮನೇಲಿ ಟಿಕೆಟ್ ಹಂಗಾಗಿ ತಗೊಂಡು ನಾನಿನ್ನು ಧರ್ಮಸ್ಥಳ ರೀಚ್ ಆದಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ನೋಡಿ ಫ್ರೆಂಡ್, ನಾವೀಗ ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಈಗ ಧರ್ಮಸ್ಥಳ ಎಂಟ್ರಿಲೇ ಶ್ರೀ ಮಂಜುನಾಥ ಲಕ್ಷ ದೀಪೋತ್ಸವ ಅಂತ ಬೋರ್ಡ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ನಮ್ಮ ರೂಮ್ನ ಚೆಕ್ಕಿಂಗ್ ಆಗಬೇಕು, ಇಲ್ಲಾಂದರೆ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ. ಹಂಗಾಗಿ ನಮ್ಮ ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡ್ ಫೋನ್ ಮಾಡಿ ಹೇಳಿದ್ರು. ಸರಿ ಅಂತ ನಾವೀಗ ಆಟೋದಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಸಾಂಕೇತಲ್ಲಿ ಕೆಳಗಿರೋದು. ನಾವು ರೂಮ್ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ನಾವು ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಡೆ ನೋಡಿ ಫ್ರೆಂಡ್, ಎಷ್ಟು ಅಂಗಡಿಗಳು, ಜಾತ್ರೆ ಅಲ್ವಾ, ಹಂಗಾಗಿ ಅವರಿಗೂ ಒಂದೆರಡು ವ್ಯಾಪಾರಗಳು. ಇವಾಗ ಇಂಥ ಟೈಮಲ್ಲೇ ಜಾಸ್ತಿ ವ್ಯಾಪಾರಗಳಾಗೋದು, ಹಂಗಾಗಿ ಸುಮಾರು ಹಾಕಿದ್ದಾರೆ. ನಾವು ಇವಾಗ ನೋಡಲ್ಲ, ಆಮೇಲೆ ರೂಮ್ ಚೆಕ್ಕಿಂಗ್ ಎಲ್ಲ ಆದಮೇಲೆ ಬಂದು ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ನೋಡಿ ಫ್ರೆಂಡ್ಸ್ ಸಾಂಕೇತು, ಎಲ್ಲರೂ ನೋಡಿರ್ತೀರ, ನೋಡಿಲ್ದವರು ಆಲ್ಮೋಸ್ಟ್ ನೋಡ್ಕೊಳ್ಳಿ. ಅಂದರೆ ಫುಲ್ ಟಾಪಲ್ಲಿದೆ ಆ ಕಡೆ, ಇನ್ನೂ ಆ ಕಡೆ ಎಲ್ಲ ಸುತ್ತಮುತ್ತ ಇದೆ ಗಂಗೋತ್ರಿ ಯಾವ್ದ್ಯಾವ್ದೋ. ನಮಗೆ ಸಾಂಕೇತಲ್ಲಿ ಬುಕ್ಕಿಂಗ್ ಆಗಿತ್ತು. ಅಲ್ಲೇ ಕೊಠಡಿ ಖಾಲಿ ಇಲ್ಲ ಅಂತೆಲ್ಲ ಹಾಕಿದ್ದಾರೆ. ಆನ್ಲೈನ್ ಬುಕ್ಕಿಂಗ್ ಇರೋರೆಲ್ಲ ಕೊಡ್ತಾರೆ, ಅವ್ರವ್ರು ಟೈಮಿಂಗ್ಸಿಗೆ ಬಂದು ಚೆಕ್ಕಿಂಗ್ ಆಗಬೇಕು. ನಾವೀಗ ನಮ್ಮ ರೂಮ್ ಹೇಗಿದೆ ಅಂತ ತೋರಿಸ್ತೀವಿ ಬನ್ನಿ. ಇಲ್ಲಿ ಡಬಲ್ ಕಾಟ್ ಇದೆ, ಅಲ್ಲೊಂದು ಸಿಂಗಲ್ ಕಾಟ್ ಇದೆ. ವಾಶ್ರೂಮ್ ಎಲ್ಲ ಒಳಗೆ ಇದೆ ಫ್ರೆಂಡ್. ಎರಡು ಮಿರರ್ ಇದೆ, ಆಮೇಲೆ ವಾಶ್ ಬೇಷನ್ ಬೇರೆ ಇದೆ. ಎಲ್ಲ ನೋಡಿಕೊಂಡು ಊಟದಲ್ಲಿ ಹೋಗ್ಬೇಕು, ಟೈಮ್ ಆಗಿದೆ. ನಾವೀಗ ಮತ್ತೆ ನಡ್ಕೊಂಡು ಬರ್ತಾ ಇದ್ದೀವಿ. ಈಗ ಇನ್ನೂ ದೇವಸ್ಥಾನದೆಲ್ಲ ಡೆಕೋರೇಷನ್ ಯಾವುದು ಸ್ಟಾರ್ಟ್ ಆಗಿಲ್ಲ, ಸಂಜೆ ಅಷ್ಟೊತ್ತಿಗೆ ಮುಗಿಸ್ತಾರೆ. ನಾವೀಗ ಊಟದ ಹಾಲಲ್ಲಿದ್ದೀವಿ ನೋಡಿ ಫ್ರೆಂಡ್. ಮೊದಲಾಗಿದ್ರೆ ಇದು ನೆಲದಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ವು, ಈಗ ಟೇಬಲ್ ಮಾಡಿಬಿಟ್ಟಿದ್ದಾರೆ. ಏಜ್ ಆಗಿರೋರಿಗೆ, ಏಜ್ ಆಗಿಲ್ದವ್ರು ಎಲ್ಲರೂ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ಬೋದು. ಅನ್ನದಾಸೋಹ, ಅಲ್ಲಿನ ಪ್ರಸಾದ ತಿನ್ನೋದೇ ಒಂದು ಖುಷಿ. ಪ್ರಸಾದ ತಿಂದು ನಂತರ ನಾವು ಬಂದಿದ್ದೆ ಪಾರ್ಕಲ್ಲಿರೋದು ಫಿಶಿಂದು ಮ್ಯೂಸಿಯಂ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್. ನೀವು ಒನ್ ಟೈಮ್ ಬಂದರೆ ಇದ್ರೊಳಗೆ ಹೋಗಿ ನೋಡಿ. ತುಂಬ ಸಂಜೆ ಮೇಲೆ ಇರಲ್ಲ, ಬೆಳಗ್ಗೆಯಿಂದ ಸಂಜೆ ಒಂದು 5 ಗಂಟೆ 6 ಗಂಟೆ, 5 ಗಂಟೆ ಲಾಸ್ಟ್ ಅನಿಸುತ್ತೆ ಮೋಸ್ಟ್ಲಿ. ಪಾರ್ಕ್ ಒಳಗೆ ಎಂಟ್ರಿ ಇರಲ್ಲ. ಆಮೇಲೆ ಆ ಒಳಗೆ ಮ್ಯೂಸಿಯಂ ಎಲ್ಲ ನೋಡಿಕೊಂಡು ಕೆಲವು ಮೀನುಗಳಿಗೆ ನಮ್ಮ ಮನೆಯವ್ರು ಇದು ನೀನು ಇದು ನಾನು ಅಂತೆಲ್ಲ ಮಾತಾಡಿಕೊಂಡು, ಹಂಗೆ ನಮ್ಮ ಮಕ್ಕಳು ಇದು ಸಣ್ಣ ಸಣ್ಣವು ಹಿಂಗೆ ಆಡ್ತಿದೆ ಅಂತ ನೋಡಿ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಕುತ್ಕೊಂಡು ಫ್ರೆಂಡ್, ಪಾರ್ಕಲ್ಲಿ ಕುತ್ಕೊಂಡಿದ ನಂತರ ಸ್ವಲ್ಪ ಹೊತ್ತು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಸಂಜೆ ನೈಟ್ ಡೆಕೋರೇಷನ್ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ ಹೇಗಿದೆ ಅಂತ.
ಅಂದರೆ ಇನ್ನು ಇಲ್ಲಿ ದೇವಸ್ಥಾನದ ಮುಂದೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಅಷ್ಟರೊಳಗೆ ಇಲ್ಲೆಲ್ಲ ಜನಗಳೆಲ್ಲ, ಈಗ ಜನ ಜಾಸ್ತಿ ಇದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ನಮ್ಮಣ್ಣ ಅಂದ, ಅಲ್ಲಿ ಆನೆದೆಲ್ಲ ಹಾಕಿದ್ದಾರೆ, ಹೋಗು ಚೆನ್ನಾಗಿದೆ ಅಂತ. ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ದಂಗೆ ಇಲ್ಲಿ ಕೋಲಾಟ ಸ್ಟಾರ್ಟ್ ಆಗಿತ್ತು. ಕೋಲಾಟ ನೋಡ್ಕೊಂಡು ಒಂದು ಫೋಟೋ ತೆಕ್ಕೊಂಡು ಇಲ್ಲಿ ದೇವಸ್ಥಾನ ಮುಂದೆ ಡೆಕೋರೇಷನ್ ಮಾಡೋದಕ್ಕೆಲ್ಲ ಕ್ರೈನ್ ಎಲ್ಲ ತರಿಸಿದ್ರು. ಎಷ್ಟು ಚಂದ ಹೂವಿಂದ ಅಲಂಕಾರ ಮಾಡಿದ್ದಾರೆ ಅಂದರೆ ಎರಡು ಕಣ್ಣು ಸಾಲದು. ನಾವು ನಮ್ಮ ಅಣ್ಣ ಎಲ್ಲ ಕುತ್ಕೊಂಡು ಅಲ್ಲೆಲ್ಲ ಮಾಡಿದ್ದಾರೆ ಅಂತೆಲ್ಲ ಸುತ್ತಮುತ್ತ ನೋಡ್ತಾ ಇದ್ವು. ಅದಾಗಿದ ನಂತರ ಜನ ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ, ನೈಟ್ ಅಲ್ವಾ, ತುಂಬ ಜನ ಬರ್ತಾ ಇದ್ದಾರೆ. ಇವತ್ತು ಅಲ್ಲಿ ಪೂಜೆ ಏನಂದರೆ ಅರಳಿಕಟ್ಟೆ ಪೂಜೆ. ಅಂದರೆ ಮಂಜುನಾಥ ಸ್ವಾಮಿ ದೇವ್ರನ್ನ ಒಬ್ರು ಹೊತ್ಕೊಬಂದು ಅಲ್ಲಿ ಅರಳಿಕಟ್ಟೆಲಿ ಇಟ್ಟು ಪೂಜೆ ಮಾಡ್ತಾರೆ. ನಿಮಗೆ ನನ್ನ ವಿಡಿಯೋ ಮೂಲಕ ನೋಡಿ ನೆಕ್ಸ್ಟ್ ಟೈಮ್ ನೀವು ಬರೋಕ್ಕೆ ಪ್ರಯತ್ನ ಪಡಿ ಫ್ರೆಂಡ್.
ಇಲ್ಲೇ ಬರ್ತೈತೆ.
<laughs> ಪೂಜೆ ಆಗಿದ ನಂತರ ನಾವೀಗ ರೂಮಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೀವು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಜುನಾಥ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. Bye friend, bye bye.